ನಮಸ್ತೆ everybody, Jai Shri Krishna. Welcome back to our channel. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ for your valuable supporting to me. And ಹಾಂ, ಆಫ್ಟರ್ the long time ನಾನು ವಿಡಿಯೋ ಮಾಡ್ತಾ ಇದ್ದೀನಿ. Sorry for that once again. And ಇಲ್ಲ, ಸ್ವಲ್ಪ ಪರ್ಸ್ನಲ್ ಕೆಲಸ ಇರೋದ್ರಿಂದ ಮಾಡೋಕ್ಕಾಗಿರಲಿಲ್ಲ. ಸೊ ಇನ್ಮೇಲೆ ಕಂಟಿನ್ಯೂಯಸ್ ಕ್ಲಾಸ್ ಮಾಡ್ತಾ ಇರ್ತೀನಿ, ದಯವಿಟ್ಟು ವಾಚ್ ಮಾಡಿ. ವಿಡಿಯೋ ನೋಡೋದಾದಮೇಲೆ ನಿಮಗೆ ಇದು ಮಾಹಿತಿ ಉಪಯುಕ್ತ ಅಂತ ಅನ್ಸಿದ್ರೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಬನ್ನಿ, ತಡ ಮಾಡದೆ ಇವಾಗ ಕ್ಲಾಸ್ ಸ್ಟಾರ್ಟ್ ಮಾಡೋಣ. ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೂ ಹೆಲ್ಪ್ ಆಗುತ್ತೆ ತುಂಬ. ತೆಹರಿ ಜಲಾಶಯ ಇರುವಂಥದ್ದು ಉತ್ತರಾಂಚಲ ರಾಜ್ಯದಲ್ಲಿ. ಮಾನಸ ಸರೋವರ ಇರುವಂಥದ್ದು ಚೀನಾದಲ್ಲಿ. ಹಾಂ ನೋಡಿ, ಇದು ಸಾರಿ, ಮೊದಲ ಅಲ್ಲ, ಮೊಘಲ ಸೇನಾನಿ ಆಗಬೇಕಾಗಿತ್ತು. 1686ರಲ್ಲಿ ಮೊಘಲ ಸೇನಾನಿಯಿಂದ ಬೆಂಗಳೂರನ್ನು ವಶಪಡಿಸಿಕೊಂಡಂತಹ ಮೈಸೂರಿನ ದೊರೆ ಅಂದರೆ ಅದು ಚಿಕ್ಕದೇವರಾಜ ಒಡೆಯರವರು. ಆ್ಯಂಡ್ ಹರಪ್ಪ ನಾಗರಿಕತೆಯ ಕಾಲದಲ್ಲಿ ಅವರಿಗೆ ಪರಿಚಯ ಇಲ್ಲದೆ ಇರುವಂತಹ ಲೋಹ ಅಂತಂದರೆ ಅದು ಕಬ್ಬಿಣ. ಮೆಕ್ಕೆಜೋಳವನ್ನು ಭಾರತಕ್ಕೆ ಪರಿಚಯ ಮಾಡಿದವರು ಯುರೋಪಿಯನ್ರು. ವಿಶ್ವದ ಅತಿ ದೊಡ್ಡ ದೇವಾಲಯ ಇರುವಂಥದ್ದು ಇಂಡೋನೇಷಿಯಾದಲ್ಲಿ. ಹರಪ್ಪ ನಗರದಲ್ಲಿ ಪುರುಷ ಮುಂಡದ ಕಲ್ಲಿನ ಶಿಲ್ಪ ಕಂಡುಬಂದಿದೆ, ಗೊತ್ತಿರಲಿ. ಭಾರತದ ರಾಷ್ಟ್ರೀಯ ಧ್ವಜವನ್ನು ಅಂಗೀಕರಿಸಿದ್ದು 22 ಜುಲೈ 1947ರಲ್ಲಿ. ಆಗಸ್ಟ್ 13ರಂದು ಅಂಗದಾನ ದಿನ ಅಂತ ಆಚರಿಸಲಾಗುತ್ತೆ. ಮಯನ್ಮಾರ್ನೊಂದಿಗೆ 4 ದೇಶಗಳು ಗಡಿಯನ್ನು ಹಂಚಿಕೊಂಡಿದೆ. ಭಾರತಕ್ಕೆ ಸಂಪೂರ್ಣ ಜವಾಬ್ದಾರಿಯುತ ಸರ್ಕಾರವನ್ನು ರಚಿಸಲು ಅವಕಾಶ ಕಲ್ಪಿಸಿದಂತಹ ಕಾಯ್ದೆ 1935ರ ಭಾರತೀಯ ಸರ್ಕಾರ ಕಾಯ್ದೆ. ಗದ್ಯ ಕರ್ಣಾಮೃತ ಇದು ಸಂಸ್ಕೃತ ಭಾಷೆಯಲ್ಲಿರ್ತಕ್ಕಂತಹ ಗ್ರಂಥ. ಇದು ಹೊಯ್ಸಳರ ಕಾಲದಲ್ಲಿ ರಚನೆಯಾಗಿರುವಂತಹ ಚರಿತ್ರೆಯ ಗ್ರಂಥವಾಗಿದೆ. ವೆರಿ ಇಂಪಾರ್ಟೆಂಟ್ ನೆನಪಿರಲಿ. ಭವಭೂತಿ ಉತ್ತರ ರಾಮಚರಿತೆ ರಚನೆ ಮಾಡಿದ್ದಾರೆ. ಮಗ ರಚನೆ ಮಾಡಿದ್ದು ರಾವಣವಧ. ಕಾಳಿದಾಸರು ರಚನೆ ಮಾಡಿರ್ತಕ್ಕಂತಹದ್ದು ಕುಮಾರ ಸಂಭವ. ಇದು ಕೃತಿಗಳು ಆ್ಯಂಡ್ ಲೇಖಕರಿಂದ. ಬಹಮನಿ ಸಾಮ್ರಾಜ್ಯದ ಮೊದಲ ರಾಜಧಾನಿ ಆಗಿದ್ದು ಗುಲ್ಬರ್ಗ. ಕರ್ನಾಟಕದಲ್ಲಿ ಹೊಯ್ಸಳರ ಆಧಿಪತ್ಯ ಅಧಿಕೃತವಾಗಿ ಕೊನೆಗೊಂಡಿದ್ದು ದೆಹಲಿ ಸುಲ್ತಾನರ ದಿಗ್ವಿಜಯದಿಂದ. ಎಸ್, ದೆಹಲಿ ಸುಲ್ತಾನರ ದಿಗ್ವಿಜಯದಿಂದ ಕರ್ನಾಟಕದಲ್ಲಿ ಹೊಯ್ಸಳರ ಆಧಿಪತ್ಯ ಅಧಿಕೃತವಾಗಿ ಕೊನೆಗೊಂಡಿದ್ದು. ಹೊಯ್ಸಳರ ಕೊನೆಯ ದೊರೆ ಯಾರಂತ ನನಗೆ ಕಮೆಂಟ್ ಮಾಡಿ. ಅಂದಾಜು ಸಮಿತಿ ಕೇವಲ ಲೋಕಸಭೆಯ ಸದಸ್ಯರನ್ನು ಮಾತ್ರ ಒಳಗೊಂಡಿರುತ್ತೆ. ಔರಂಗಾಬಾದ್ನಲ್ಲಿ ಬೀಬಿ ಕಾ ಮಕ್ಬರನ್ನು ನಿರ್ಮಿಸಿದವರು ಅಂತಂದರೆ ಆಲಂ ಶಾ. ಇವರು ಔರಂಗಜೇಬನ ಮಗ ಆಗಿರ್ತಾರೆ. ಇನ್ನು ಫೇಮ ಇದರ ವಿಸ್ತೃತ ರೂಪ ಫಾರಿನ್ ಎಕ್ಸ್ಚೇಂಜ್ ಮ್ಯಾನೇಜ್ಮೆಂಟ್ ಆ್ಯಕ್ಟ್ ಅಂತ. ಕಾಕತೀಯ ಪ್ರಾಚೀನ ಹೆಸರು ಏಕಶಿಲಾ ನಗರಿ ಅಂತ. ಕಾಕತೀಯ ಮೊದಲ ಹೆಸರು ಏಕಶಿಲಾ ನಗರಿ.
ಸಂಸ್ಕೃತ ಭಾಷೆಯಲ್ಲಿ ರಚನೆಯಾದ ಮೊದಲ ಶಾಸನ ರುದ್ರದಮನನ ಗಿರ್ನಾರ್ ಶಾಸನ. ಗೊತ್ತಿರಲಿ, ಗಿರ್ನಾರ್ ಶಾಸನ ರುದ್ರದಮನ ಅವ್ರದ್ದು. ಕರ್ನಾಟಕದ ಉಚ್ಚಂಗಿಯು ಸೇವನರ ರಾಜಧಾನಿಯಾಗಿತ್ತು. ಸೇವನರು ಕೇಳ್ತೀವಲ್ವ ಇತಿಹಾಸದಲ್ಲಿ, ಅವರ ರಾಜಧಾನಿ ಉಚ್ಚಂಗಿ ಆಗಿತ್ತು. ವಿಶ್ವಸಂಸ್ಥೆಯು ಮಾನವ ಹಕ್ಕುಗಳ ಜಾಗತೀಕರಣವನ್ನು ಘೋಷಿಸಿದ್ದು 10ನೇ ಡಿಸೆಂಬರ್ 1948ರಲ್ಲಿ. ಕಾಂಗ್ರೆಸ್ ಮೊದಲ ಅಧಿವೇಶನ ಮೈಸೂರಲ್ಲಿ, ಅದರ ಅಧ್ಯಕ್ಷ
ಟಿ ಸಿದ್ದಲಿಂಗಯ್ಯನವರು.
1922ರಲ್ಲಿ. ಲೋಕಸಭೆಯಲ್ಲಿ ಕಾರ್ಯಕಲಾಪಗಳು ನಡೆಯಬೇಕಾದರೆ ಹಾಜರಿರಬೇಕಾದಂತಹ ಕನಿಷ್ಠ ಸದಸ್ಯರ ಸಂಖ್ಯೆ 55. ರಾಜ್ಯದ ಯಾವುದೇ ಹಣಕಾಸು ಮಸೂದೆಯನ್ನು ಮಂಡಿಸುವ ಮೊದಲು ರಾಜ್ಯಪಾಲರ ಪೂರ್ವಾನುಮತಿಯನ್ನು ಪಡೆದಿರಬೇಕು. ಚಿಪ್ಕೋ ಚಳುವಳಿ ಸಂಬಂಧಿಸಿದ್ದು ಅರಣ್ಯ ಸಂರಕ್ಷಣೆಗೆ. ಗೋವಾ ಭಾರತ ಒಕ್ಕೂಟಕ್ಕೆ ಸೇರಿದ್ದು 1961ರಲ್ಲಿ. ಸೋಲಾರ್ ಕುಕ್ಕರ್ನಲ್ಲಿ ಆಹಾರ ಬಿಸಿಯಾಗೋದಕ್ಕೆ ಕಾರಣವಾಗುವಂಥದ್ದು ಕಿರಣ ಅಂತಂದರೆ ಅದು ಅವಗೆಂಪು ಕಿರಣ. ಒಂದೇ ಕೊಂಬು ಇರುವಂತಹ ವಿಶೇಷ ತಳಿ ಘೇಂಡಾಮೃಗಗಳು ಕಂಡುಬರೋದು ಎಲ್ಲಿ ಅಂತಂದರೆ ಕಾರಂಜಿ ರಾಷ್ಟ್ರೀಯ ಉದ್ಯಾನವನದಲ್ಲಿ. ಸೊ ಇದು ಎಲ್ಲಿದೆ ಅಂತ ನನಗೆ ಕಮೆಂಟ್ ಮಾಡಿ. ಮ್ಯಾಕ್ಡೊನಾಲ್ಡ್ ಕೋಮು ತೀರ್ಪಿನ ವಿರುದ್ಧ ಗಾಂಧೀಜಿಯವರು ಸೆಪ್ಟೆಂಬರ್ 20, 1932ರಂದು ಆಮರಣಾಂತ ಉಪವಾಸವನ್ನು ಕೈಗೊಳ್ತಾರೆ. ಸೊ ಭಾರತದ ಚಹಾ ಬಂದರು ಅಂತ ಕೋಲ್ಕತ್ತಾವನ್ನು ಕರೀತಾರೆ. ಮೈಸೂರಿನ ಒಡೆಯರ ವಂಶದ ಸ್ಥಾಪಕ ಯದುರಾಯ್ ಒಡೆಯರು. ಹುಲ್ಲುಗಾವಲುಗಳ ನಾಡು ಅಂತ ದಕ್ಷಿಣ ಅಮೆರಿಕವನ್ನು ಕರೀತಾರೆ. ಸೈನ್ಯದ ಕಲ್ಯಾಣಕ್ಕಾಗಿ 2020ನ್ನು ಚಲನಶೀಲತೆಯ ವರ್ಷ ಎಂದು ಆಚರಿಸಲು ಭಾರತದ CISF ಅರೆ ಸೈನಿಕ ಪಡೆ ನಿರ್ಧಾರವನ್ನು ಮಾಡುತ್ತೆ. ಧರ್ಮವನ್ನು ರಾಜಕೀಯದಿಂದ ಬೇರ್ಪಡಿಸಬಾರ್ದು ಅಂತ ಹೇಳ್ದವರು ಅಂತಂದರೆ ಅದು ಗಾಂಧೀಜಿಯವರು ಹೇಳ್ತಾರೆ. ಪೋರ್ಚುಗೀಸರ Vasco da Gama Cape of Good ಹೋಪನ್ನು ತಲುಪಿದ ವರ್ಷ ಅಂತಂದರೆ ಅದು 1498ರಲ್ಲಿ ಕಲ್ಲಿಕೋಟೆ ತಲುಪ್ತಾರೆ ಫಸ್ಟ್ಗೆ. ಭಾರತ ಸರ್ಕಾರ ನಿಯಮಗಳು 1961ರ ಬದಲಾವಣೆಯ ನಂತರ ರಕ್ಷಣಾ ಸಚಿವಾಲಯದ ಅಡಿಯಲ್ಲಿ ರಚಿಸಲಾದಂತಹ ಐದನೆಯ ಇಲಾಖೆ ಅಂತಂದರೆ ಅದು DAMA, ಅಂದರೆ Department of Military Officers. So ಇದು 1961ರ ಬದಲಾವಣೆಯ ನಂತರ ಜಾರಿಯಾಗುತ್ತೆ. ಭಾರತದಲ್ಲಿ ರಕ್ಷಣಾ ಪಡೆಗಳ ಸರ್ವೋಚ್ಚ ಅಧಿಕಾರ ಇರುವಂಥದ್ದು ಅಫ್ಕೋರ್ಸ್ ಅದು ರಾಷ್ಟ್ರಪತಿಗಳಿಗೆ ಸರ್ವೋಚ್ಚ ಅಧಿಕಾರ ಇರುತ್ತೆ. ರೌಲತ್ ಕಾಯ್ದೆಯನ್ನು ಕೆಂಪು ಕಾಯ್ದೆ ಅನ್ನೋ ಹೆಸರಿನಿಂದ ಕೂಡ ಕರೀತಾರೆ.
ಭುಜಿತಾಲ್ ಸರೋವರ ಇರುವಂಥದ್ದು ಮಧ್ಯಪ್ರದೇಶ ರಾಜ್ಯದಲ್ಲಿ, ಇಂಪಾರ್ಟೆಂಟ್ ನೆನ್ಪಿಟ್ಕೊಳ್ಳಿ. ಮಧ್ಯಪ್ರದೇಶದಲ್ಲಿ ಭುಜಿತಾಲ್ ಸರೋವರ ಬರುತ್ತೆ. ಶಾಂತಿಯ ಹರಿಕಾರ ಅಂತ ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಅವರನ್ನು ಕರೀತಾರೆ, ನೆನಪಿರಲಿ. 344ನೆಯ ವಿಧಿಯ ಅನ್ವಯ ಅಧಿಕೃತ ಭಾಷಾ ಸಮಿತಿಗಳನ್ನು ನೇಮಿಸುವವರು ಯಾರಂತಂದರೆ ರಾಷ್ಟ್ರಪತಿಯವರು ನೇಮಿಸ್ತಾರೆ. ರಾಯ್ ಹರೋಬ್ ಇದು ಮಣಿಪುರ ರಾಜ್ಯದ ಒಂದು ಹಬ್ಬ ಆಗಿದೆ. ಇದು ಮಣಿಪುರ ರಾಜ್ಯದ ಹಬ್ಬ ರಾಯ್ ಹರೋಬ್ ಅಂತ. ಹಲ್ದಿಘಾಟ್ ಕದನ ನಡೆದಿದ್ದು ಅಕ್ಬರ್ ಮತ್ತು ಮಹಾರಾಣಾ ಪ್ರತಾಪ್ ಸಿಂಗರ ನಡುವೆ. ಹಲ್ದಿಘಾಟ್ ಕದನ ರಾಣಾ ಪ್ರತಾಪ್ ಮತ್ತು ಅಕ್ಬರ್ ನಡುವೆ ನಡೆಯುತ್ತೆ. ಆ್ಯಂಡ್ RK Lakshman ಇವ್ರು ಎದಕ್ಕೆ ಪ್ರಸಿದ್ಧ ಅಂತಂದರೆ ಇವರು ವ್ಯಂಗ್ಯ ಚಿತ್ರಕಾರರು, ಗೊತ್ತಿರಲಿ. ಆ್ಯಂಡ್ ಅಂತಾರಾಷ್ಟ್ರೀಯ ಒಲಿಂಪಿಕ್ ದಿನ ಜೂನ್ 23. ಗಾಂಧಿ ಇರ್ವಿನ್ ಒಪ್ಪಂದ ಆಗಿದ್ದು ಮಾರ್ಚ್ 1931ರಲ್ಲಿ ಗಾಂಧಿ ಇರ್ವಿನ್ ಒಪ್ಪಂದ ಆಗುತ್ತೆ ಅವರಿಬ್ಬರ ಮಧ್ಯೆ. ಆ್ಯಂಡ್ ಮಯೂರ ಸಿಂಹಾಸನವನ್ನು ಅಪಹರಿಸಿದಂತಹ ವಿದೇಶಿ ದಂಡಯಾತ್ರಿಕ ಅಂತಂದರೆ ಅದು ನಾದಿರ್ ಶಾ. ನಾದಿರ್ ಶಾ ಮಯೂರ ಸಿಂಹಾಸನವನ್ನು ಅಪಹರಿಸ್ತಾರೆ. ರೆಗ್ಯುಲೇಟಿಂಗ್ ಆ್ಯಕ್ಟ್ ಜಾರಿಯಾಗಿದ್ದು ಕ್ರಿಸ್ತಶಕ 1773ರಲ್ಲಿ. ರಾಜಾ ರಾಮ್ ಮೋಹನ್ ರಾಯರು 1819ರಲ್ಲಿ ಪ್ರಕಟಿಸಿದಂತಹ ಪ್ರಥಮ ಬಂಗಾಳಿ ಪತ್ರಿಕೆ ಅದು ಸಂವಾದ ಕೌಮುದಿ, ನೆನಪಿರಲಿ. ಆ್ಯಂಡ್ ಥೈನ್ ಜಲ್ ವಿದ್ಯುತ್ ಶಕ್ತಿ ಯೋಜನೆ ಇರುವಂಥದ್ದು ರಾವಿ ನದಿಗೆ. ಈ ಯೋಜನೆ ಸಂಬಂಧಿಸಿದ್ದು ರಾವಿ ನದಿಗೆ. ಬೈಕಲ್ ಸರೋವರ ಇರುವಂಥದ್ದು ಅಫ್ಕೋರ್ಸ್ ರಷ್ಯಾದಲ್ಲಿ. Already did you know that? Abhinava Pampa ಈ ಬಿರುದಿದ್ದದ್ದು ಯಾರಿಗೆ ಅಂತಂದರೆ ನಾಗಚಂದ್ರ ಅವ್ರಿಗೆ. ಸೊ ನಾಗಚಂದ್ರ ಅವ್ರಿಗೆ ಅಭಿನವ ಪಂಪ ಅಂತ ಕರಿತೀವಿ. ಹರ್ಷವರ್ಧನನ ರಾಜಧಾನಿ ಆಗಿದ್ದು ಕನೋಜ. ಕಲ್ಕತ್ತಾ ಬಂದರಿನ ಹೊಸ ಹೆಸರೇನಂದರೆ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅಂತ ಇದೆ. ಇದು ವೆರಿ ಇಂಪಾರ್ಟೆಂಟ್, ನೆನ್ಪಿಟ್ಕೊಳ್ಳಿ. ಸೊ ಆ್ಯಂಡ್ ಭಾರತದ ಎಲ್ಲ ಪೌರರಿಗೂ ಆರ್ಥಿಕ ಸಮಾನತೆಯನ್ನು ರಾಜನೀತಿ ನಿರ್ದೇಶಕ ತತ್ವಗಳ ಅಡಿಯಲ್ಲಿ ನೀಡಲಾಗಿದೆ. Very important these also. RBI ಇತರೆ ಬ್ಯಾಂಕ್ಗಳಿಂದ ಸ್ವೀಕರಿಸುವಂತಹ ನಿಧಿಯ ಮೇಲಿನ ದರವನ್ನು ಏನಂತ ಕರೀತಾರೆ ಅಂದರೆ ರಿಸರ್ವ್ ರೇಪೋ ದರ ಅಂತ ಕರೀತಾರೆ. So National Institute of Smart Government ಇದರ ಕೇಂದ್ರ ಕಚೇರಿ ಇರುವಂಥದ್ದು ಹೈದರಾಬಾದ್ನಲ್ಲಿದೆ. ಸೊ ರಾಷ್ಟ್ರದ ಹಣಕಾಸಿನ ವಿಷಯದಲ್ಲಿ ಸಂಪೂರ್ಣ ನಿರ್ಣಯ ನಿಯಂತ್ರಣ ಹೊಂದಿರುವಂಥದ್ದು ಲೋಕಸಭೆಗೆ, ಗೊತ್ತಿರಲಿ.
ಆ್ಯಂಡ್ ಜಿಮ್ ಕಾರ್ಬೆಟ್ ರಾಷ್ಟ್ರೀಯ ಉದ್ಯಾನವನ ಇರುವಂಥದ್ದು ಉತ್ತರಾಖಂಡದಲ್ಲಿದೆ. ಮಲ್ಫಿಯ ಸಮೀಪದಲ್ಲಿ ಕಂಡುಬರುವಂತಹ ದ್ವೀಪ ಅಂತಂದರೆ that is a Saint Mary's ದ್ವೀಪ. ಆಮೇಲೆ ಗಾಳಿಯಲ್ಲಿ ಇರುವಂತಹ ಈ ಅನಿಲದಿಂದಾಗಿ ಯಾವುದು ಅಂತಂದರೆ ಹೈಡ್ರೋಜನ್ ಸಲ್ಫೈಡ್. ಗಾಳಿಯಲ್ಲಿ ಇರುವ ಅನಿಲ ಹೈಡ್ರೋಜನ್ ಸಲ್ಫೈಡ್ನಿಂದ ಹಿತ್ತಾಳೆಯು ತನ್ನ ಬಣ್ಣವನ್ನು ಕಳೆದುಕೊಳ್ಳುತ್ತೆ. ಆ್ಯಂಡ್ ಬ್ರೋಮಿನ್ ಕೊಠಡಿಯ ಉಷ್ಣಾಂಶದಲ್ಲಿ ದ್ರವವಾಗಿ ಉಳಿಯೋದಕ್ಕೆ ಕಾರಣ ಏನಂತಂದರೆ ಅದು ಒಂದು ಲೋಹವಲ್ಲದಂತಹ ವಸ್ತು ಆಗಿರೋದ್ರಿಂದ ಕೊಠಡಿ ಉಷ್ಣಾಂಶದಲ್ಲಿ ಅದು ದ್ರವವಾಗಿ ಉಳಿಯುತ್ತೆ. ಆ್ಯಂಡ್ ಎಲ್ಲ ಆಮ್ಲಗಳಲ್ಲಿ ಸಾಮಾನ್ಯವಾಗಿ ಇರುವಂತಹ ಮೂಲ ವಸ್ತು ಅಂತಂದರೆ that is a hydrogen. Bromine ಇದು ರೆಡ್ ಲಿಕ್ವಿಡ್ನ ರೂಪವಾಗಿದೆ. ಸ್ಫಟಿಕ ಗಡಿಯಾರದಲ್ಲಿ ಸಾಮಾನ್ಯವಾಗಿ ಬಳಸುವ ಸ್ಫಟಿಕ ಹರಳುಗಳು ರಾಸಾಯನಿಕವಾಗಿ ಸಿಲಿಕಾನ್ ಡೈಆಕ್ಸೈಡ್ ಸಂಯುಕ್ತವಾಗಿರ್ತದೆ. ಸಂವಿಧಾನದ 18ನೆಯ ಭಾಗ ತುರ್ತು ಪರಿಸ್ಥಿತಿಯ ಬಗ್ಗೆ ತಿಳಿಸುತ್ತೆ. ತುರ್ತು ಪರಿಸ್ಥಿತಿಯ ಬಗ್ಗೆ ತಿಳಿಸುವಂತಹ ಸಂವಿಧಾನದ ಭಾಗ ಅಂತಂದರೆ ಅದು 18ನೆಯ ಭಾಗ. ಭಾರತ ಸಂವಿಧಾನದ ಮೂರನೆಯ ಭಾಗವನ್ನು ಭಾರತದ ಮ್ಯಾಗ್ನಾ ಕಾರ್ಟ್ ಅಂತ ಕರೀತಾರೆ. ಇದನ್ನು ತುಂಬ ಸತಿ ಕೇಳಿದ್ದಾರೆ, ಇಂಪಾರ್ಟೆಂಟ್ ಕೂಡ. ಭಾರತದ ಸಂವಿಧಾನದ ಮೂರನೆಯ ಭಾಗವನ್ನು ಭಾರತದ ಮ್ಯಾಗ್ನಾ ಕಾರ್ಟ್ ಅಂತ ಕರೀತಾರೆ. ಆ್ಯಂಡ್ ತ್ರಿಪೀಠಕಗಳು ಬರುವಂಥದ್ದು ಬೌದ್ಧ ಧರ್ಮದ ಗ್ರಂಥಗಳದು. ವಿಶ್ವದಲ್ಲೇ ಅತಿ ಹೆಚ್ಚು ಉದ್ದವಾದಂತಹ ಕರಾವಳಿ ತೀರವನ್ನು ಹೊಂದಿರುವಂತಹ ರಾಷ್ಟ್ರ ಅಂತಂದರೆ that is a Canada. And ಕರ್ನಾಟಕದ ಕರಾವಳಿ ತೀರ ಎಷ್ಟಿದೆ ಅಂತ ನಾನು ಹಿಂದಿನ ಕ್ಲಾಸಲ್ಲಿ ಮಾಡಿದ್ದೀನಿ. I hope ನೀವು ಅದನ್ನು ವಾಚ್ ಮಾಡಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಕಮೆಂಟ್ ಮಾಡಿ, ಕರ್ನಾಟಕದ ಕರಾವಳಿ ತೀರ ಎಷ್ಟಿದೆ ಉದ್ದ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ವಿಶ್ವದಲ್ಲಿ ಅತಿ ಹೆಚ್ಚು ಉದ್ದವಾದಂತಹ ಕರಾವಳಿ ತೀರವನ್ನು ಹೊಂದಿರುವಂತಹ ರಾಷ್ಟ್ರ ಅಂದರೆ ಅದು ಕೆನಡಾ. ಮೂರನೇ ಪಾನಿಪತ್ ಕದನ 1761ರಲ್ಲಿ ನಡೆಯುತ್ತೆ, ಅಫ್ಘನ್ನರು ಮತ್ತು ಮರಾಠರ ನಡುವೆ ನಡೆಯುತ್ತೆ. ರಾಜ್ಯಸಭೆಗೆ ವಿಶಿಷ್ಟವಾಗಿರುವಂತಹ ಅಧಿಕಾರ ಅಂತಂದರೆ ಅದು ಅಖಿಲ ಭಾರತೀಯ ಸೇವೆಗಳಿಗೆ ಶಿಫಾರಸು ಮಾಡೋದು. ಇನ್ನು ರಾಷ್ಟ್ರಸಂಘವು ಜನವರಿ 10 ಮತ್ತು 1920ರಲ್ಲಿ ಸ್ಥಾಪನೆಯಾಗುತ್ತೆ ರಾಷ್ಟ್ರಸಂಘ, ಗೊತ್ತಿರಲಿ. ಜಿಬ್ರಾಲ್ಟರ್ ಜಲಸಂಧಿ ಮೊರಾಕೊ ಮತ್ತು ಸ್ಪೇನ್ ದೇಶಗಳನ್ನು ಬೇರ್ಪಡಿಸುವಂತಹ ಜಲಸಂಧಿಯಾಗಿದೆ. ಚಾಗೋಸ್ ದ್ವೀಪ ಸಮೂಹ ಇರೋದು ಎಲ್ಲಿ ಅಂತಂದರೆ ಅದು ಹಿಂದೂ ಮಹಾಸಾಗರದಲ್ಲಿ. ಚಾಗೋಸ್ ದ್ವೀಪ ಸಮೂಹ ಹಿಂದೂ ಮಹಾಸಾಗರದಲ್ಲಿದೆ. ಆ್ಯಂಡ್ ರಾಷ್ಟ್ರೀಯ ಐಕ್ಯತಾ ದಿನವೆಂದು ಸರ್ದಾರ್ ವಲ್ಲಭಾಯಿ ಪಟೇಲ್ರವರ ದಿನವನ್ನು ಆಚರಿಸ್ತಾರೆ. ಇನ್ನಿಲ್ಲಿ ಮಾಪಕಗಳು ಬರುತ್ತೆ, ಯಾವ ಮಾಪಕ ಏನನ್ನು ಅಳೆಯುತ್ತೆ ಅಂತ ವೆರಿ ಇಂಪಾರ್ಟೆಂಟ್ ಆಗುತ್ತೆ ನೋಡಿ. ಥರ್ಮಾಮೀಟರ ಉಷ್ಣತೆಯನ್ನು ಅಳೆಯುತ್ತೆ, ಬ್ಯಾರೋಮೀಟರು ಒತ್ತಡವನ್ನು ಅಳೆಯುತ್ತೆ, ಲ್ಯಾಕ್ಟೋಮೀಟರ್ ಹಾಲಿನ ಶುದ್ಧತೆಯನ್ನು ಅಳೆಯುತ್ತೆ, and as well as the pyrometer high ಟೆಂಪ್ರೇಚರನ್ನು ಅಳೆಯುವಂತಹ ಮಾಪಕಗಳಿದೆಲ್ಲ. ಆ್ಯಂಡ್ ಬುದ್ಧನು ಶಾಕ್ಯ ವಂಶಕ್ಕೆ ಸೇರಿದವನು, ಶಾಕ್ಯ ಅಲ್ಲ ಅದು ಶಾಕ್ಯ ವಂಶಕ್ಕೆ ಸೇರಿದವನು, ಗೊತ್ತಿರಲಿ. ಕ್ಯೋಟೋ ಪ್ರೋಟೋಕಾಲ್ ಇದು ಹವಾಮಾನ ಬದಲಾವಣೆಗೆ ಸಂಬಂಧಿಸಿದ್ದು. ಆ್ಯಂಡ್ ತಟಸ್ಥ ದ್ರಾವಣದ pH ಮೌಲ್ಯ 7 ಆಗಿರುತ್ತೆ. ಬಿತ್ತನೆ ಬೀಜಗಳನ್ನು ಉತ್ತಮವಾಗಿ ಸಂರಕ್ಷಿಸಲು ತಂಪಾದ ಒಣ ಹವಾಮಾನ ವಾತಾವರಣ ಅತ್ಯುತ್ತಮವಾದಂಥದ್ದು. ಭಾರತದ ಸಂವಿಧಾನಾತ್ಮಕ ಮುಖ್ಯಸ್ಥರು ಯಾರಾಗಿರ್ತಾರೆ ಅಂತಂದರೆ ರಾಷ್ಟ್ರಪತಿಗಳಾಗಿರ್ತಾರೆ. ವಿಮಾ ಕ್ಷೇತ್ರದ ಸುಧಾರಣೆಗೆ ಸಂಬಂಧಿಸಿದ ಸಮಿತಿ ಅಂತಂದರೆ ಮಲ್ಹೋತ್ರ. ಹೊಂದಿಸಿ ಬರೆಯಿರಿಯಲ್ಲಿ ಕೇಳ್ಬೋದು, ಮಲ್ಹೋತ್ರ ಅಂತ ಕೊಟ್ಟರೆ ಅದು ವಿಮಾ ಕ್ಷೇತ್ರದ ಸುಧಾರಣೆಗೆ ಅಂತ ಗೊತ್ತಿರಲಿ. ಸಂವಿಧಾನದ 12ರಿಂದ 35ನೇ ವಿಧಿಗಳು ಮೂಲಭೂತ ಹಕ್ಕುಗಳ ವಿಷಯವನ್ನು ಹೇಳುತ್ತೆ. ಬನವಾಸಿಯು ವರದಾ ನದಿ ದಂಡೆ ಮೇಲಿದೆ. ಕೊಲ್ಲೇರು ಸರೋವರ ಕೃಷ್ಣ ಗೋದಾವರಿ ಈ ಎರಡು ನದಿಗಳ ಮುಖಜ ಭೂಮಿಗಳ ನಡುವೆ ಇರುವಂಥದ್ದು. ಓಕೆನಾ? ಕೃಷ್ಣ ಮತ್ತು ಗೋದಾವರಿ ಎರಡು ನದಿಗಳ ಮುಖಜ ಭೂಮಿಗಳ ಮಿಡಲಲ್ಲಿ ಬರ್ತಕ್ಕಂಥದ್ದು. ರಾಷ್ಟ್ರೀಯ ವಿಪತ್ತು ಪ್ರಕ್ರಿಯೆ NDRFನ ಪ್ರಧಾನ ಕಚೇರಿ ಇರುವಂಥದ್ದು ನವದೆಹಲಿಯಲ್ಲಿದೆ. ಕೇಂದ್ರೀಯ ಔಷಧ ಸಂಶೋಧನಾ ಸಂಸ್ಥೆ ಇರುವಂಥದ್ದು ಲಕ್ನೋದಲ್ಲಿ, ಗೊತ್ತಿರಲಿ, ನೆನಪಿರಲಿ, ಇಂಪಾರ್ಟೆಂಟ್ that is also. ಜೀತ ಪದ್ಧತಿ ನಿರ್ಮೂಲನಾ ಕಾಯ್ದೆಯನ್ನು ಜಾರಿ ಮಾಡಿದ್ದು 1976ರಲ್ಲಿ ಜಾರಿ ಮಾಡ್ತಾರೆ. ಪ್ರಥಮ ಜ್ಞಾನಪೀಠ ಪ್ರಶಸ್ತಿ ಪಡೆದ ಸಾಹಿತಿ ಜಿ ಶಂಕರ್ ಕುರುಷ್ ಅವರು. ಕನಿಷ್ಕನ ರಾಜಧಾನಿ ಪುರುಷಪುರ ಆಗಿರುತ್ತೆ. ಭಾರತೀಯ ನಾಗರಿಕರಿಗೆ ಮಾತ್ರ ಒದಗಿಸಲಾದಂತಹ ಮೂಲಭೂತ ಹಕ್ಕುಗಳ ವಿಧಿಗಳಿದು ಯಾವುದು ಅಂತಂದರೆ 15, 16, 19, 29 ಆ್ಯಂಡ್ ಆಸ್ ವೆಲ್ ಆಸ್ 30. ಉತ್ತರಾಖಂಡ್ ರಾಜಧಾನಿ ಡೆಹ್ರಾಡೂನ್. ಕ್ಯಾಪಿಟಲ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ, ನೆನಪಿರಲಿ. ಹಣಕಾಸು ಆಯೋಗ ಹೇಳೋದು, ಹಣಕಾಸು ಆಯೋಗದ ಬಗ್ಗೆ ಹೇಳೋದು 280ನೇ ವಿಧಿ. ಕೇಂದ್ರ ಲೋಕಸೇವಾ ಆಯೋಗದ ಬಗ್ಗೆ ಹೇಳುವಂಥದ್ದು 315ನೇ ವಿಧಿ.
ಮಹಾ ಲೆಕ್ಕಶೋಧಕರು ಮತ್ತು ನಿಯಂತ್ರಕರ ಬಗ್ಗೆ ಹೇಳುವಂಥದ್ದು 148ನೆಯ ವಿಧಿ. ಇನ್ನು ಚುನಾವಣಾ ಆಯೋಗದ ಬಗ್ಗೆ ನಮಗೆ ತಿಳಿಸುವಂಥದ್ದು ಸಂವಿಧಾನದ 324ನೆಯ ವಿಧಿ ಹೇಳುತ್ತೆ. ಆ್ಯಂಡ್ ಕುತುಬ್ ಮಿನಾರ್ ಆವರಣದಲ್ಲಿ ಅಲೈ ದರ್ವಾಜನ್ನು ಸ್ಥಾಪನೆ ಮಾಡಿದಂಥವ್ರು ಅಂತಂದರೆ ಅವರು ಅಲಾವುದ್ದೀನ್ ಖಿಲ್ಜಿ ಅವರು. ಸ್ವತಂತ್ರ ಮತ್ತು ಸಮಾನತೆ ಮತ್ತು ಭಾತೃತ್ವದ ಬಗ್ಗೆ ಇವುಗಳನ್ನು ಸಂವಿಧಾನಕ್ಕೆ ಫ್ರಾನ್ಸ್ ದೇಶದ ಸಂವಿಧಾನದಿಂದ ಎರವಲಾಗಿ ಪಡೆಯಲಾಗಿದೆ. ಆ್ಯಂಡ್ ಏಕಪೌರತ್ವಕ್ಕೆ ಸಂಬಂಧಿಸಿದ ಅಂಶವನ್ನು ಬ್ರಿಟನ್ ಸಂವಿಧಾನದಿಂದ ಎರವಲಾಗಿ ಪಡೆಯಲಾಗಿದೆ. 32ನೇ ವಿಧಿಯನ್ನು ಸಂವಿಧಾನದ ಆತ್ಮ ಅಂತ ಕರೀತಾರೆ. ಇದನ್ನು ಕೇಳಿದ್ದಾರೆ. ಅಂತಾರಾಷ್ಟ್ರೀಯ ಶಾಂತಿ ಮತ್ತು ಭದ್ರತೆಯ ಬಗ್ಗೆ ವಿವರಿಸುವ ಸಂವಿಧಾನದ ವಿಧಿ ಅಂತಂದರೆ ಅದು 15ನೇ ವಿಧಿ ವಿವರಣೆಯನ್ನು ಕೊಡುತ್ತೆ. ಆ್ಯಂಡ್ ಪೊಟ್ಯಾಸಿಯಂ ನೈಟ್ರೇಟನ್ನು ಗೊಬ್ಬರಗಳ ತಯಾರಿಕೆಯಲ್ಲಿ ಬಳಸ್ತಾರೆ. ಓಕೆನಾ? ಮೊನಾಸೈಟ್ ಇದು ಥೋರಿಯಂನ ಅದಿರು, ನೆನಪಿರಲಿ. ಆ್ಯಂಡ್ ರಾಷ್ಟ್ರಪತಿ ಚುನಾವಣೆಗೆ ಸ್ಪರ್ಧಿಸಲು ಇರಬೇಕಾದಂತಹ ಕನಿಷ್ಠ ವಯೋಮಿತಿ ಅಂತಂದರೆ 35 ವರ್ಷಗಳಾಗಿರಬೇಕು. ಆ್ಯಂಡ್ 1969ರಲ್ಲಿ ಭಾರತದ ಹಂಗಾಮಿ ರಾಷ್ಟ್ರಪತಿಯಾಗಿ ಆಯ್ಕೆಯಾದಂತಹ ಮುಖ್ಯ ನ್ಯಾಯಮೂರ್ತಿಗಳು ಅಂತಂದರೆ ಎಂ ಹಿದಾಯತುಲ್ಲಾ ಅವರು ನೇಮಕ ಆಗಿರ್ತಾರೆ ಹಂಗಾಮಿ ರಾಷ್ಟ್ರಪತಿಗಳಾಗಿ. ಆ್ಯಂಡ್ 1920ರಲ್ಲಿ ಕರ್ನಾಟಕದ ನಾಗ್ಪುರ್ ಎಂಬ ಸ್ಥಳದಲ್ಲಿ ಕಾಂಗ್ರೆಸ್ ಸ್ಥಾಪನೆ ಆಗುತ್ತೆ, ಗೊತ್ತಿರಲಿ. ಕಾಂಗ್ರೆಸ್ ಸ್ಥಾಪನೆ ಆಗಿದ್ದು 1920ರಲ್ಲಿ. ಎಪಿಗ್ರಫಿ ಆಫ್ ಕರ್ನಾಟಕ ಇದು ಯಾರ ಕೃತಿ ಅಂತಂದರೆ ಇದು BL ರೈಸ್ರವರ ಕೃತಿ. ಶರೀರದಲ್ಲಿ ಅಯೋಡಿನನ್ನು ಐಚ್ಛಿಕವಾಗಿ ಸಾಂದ್ರೀಕರಿಸಿಕೊಳ್ಳುವಂತಹ ಭಾಗ ಅಂತಂದರೆ ಥೈರಾಯ್ಡ್. ರಾಜ್ಯ ಪುನರ್ವಿಂಗಡಣಾ ಆಯೋಗದ ಅಧ್ಯಕ್ಷರು ಫಜಲ್ ಅಲಿ ಆಗಿದ್ರು. ಆ್ಯಂಡ್ ಕಾರ್ಬನ್ ಮೋನಾಕ್ಸೈಡ್ನ ವಿಷಕಾರಿ ಗುಣಕ್ಕೆ ಕಾರಣ ಏನಂತಂದರೆ ರಕ್ತದ ಹಿಮೋಗ್ಲೋಬಿನ್ನೊಂದಿಗೆ ಸಂಯೋಗ ಹೊಂದುವಂಥದ್ದು. ಪ್ರಾಣಿಗಳು, ಸಸ್ಯಗಳು ಮತ್ತು ಇತರೆ ಸೂಕ್ಷ್ಮಾಣುಜೀವಿಗಳ ಪಳೆಯುಳಿಕೆಗಳು ಆಗಬೇಕು, ಅದು ಹೊಳೆ ಆಗಿದೆ, ಸಾರಿ ಫಾರ್ that mistake. ಪಳೆಯುಳಿಕೆಗಳು ಸಂಚಿತ ಶಿಲೆಗಳಲ್ಲಿ ಕಂಡುಬರ್ತದೆ. ಹಿಂದೂಸ್ತಾನ್ ಸೇವಾದಳ ಸ್ಥಾಪನೆ ಮಾಡಿದವರು NS Hardekar ಅವರು. ಆ್ಯಂಡ್ Thank you so much for watching this video. I hope you understood this all points. Once again video ನೋಡಿದ್ದಕ್ಕೆ thank you so much. And ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರೋ, it's my humble request to you, please subscribe to my channel. And ನಿಮಗೆ ಮಾಹಿತಿ ಉಪಯುಕ್ತ ಅಂತ ಅನಿಸಿದ್ರೆ ಪ್ಲೀಸ್ ದಯಮಾಡಿ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನೋಡ್ತಾ ಇರಿ ಚಾನಲ್ನ. ಮುಂದೆ ಇದಕ್ಕಿಂತ ಇಂಪಾರ್ಟೆಂಟ್ ವಿಡಿಯೋ ಜೊತೆ ಹೆಚ್ಚಿನ ಮಾಹಿತಿಯೊಂದಿಗೆ ಬರ್ತೀನಿ. And thank you so much. ಎಲ್ಲರಿಗೂ ಒಳ್ಳೆಯದಾಗಲಿ. Keep smile and study well regularly, ಓಕೆನಾ? ಚೆನ್ನಾಗಿ ಅಭ್ಯಾಸ ಮಾಡಿ. ಎಕ್ಸಾಮ್ಸ್ ತುಂಬ ಹತ್ತಿರ ಬರ್ತಾ ಇದೆ, PDO exam ಇದೆ, ತುಂಬ ಹತ್ತಿರದಲ್ಲಿದೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಚೆನ್ನಾಗಿ ಸ್ಟಡಿ ಮಾಡಿ, ಪಾಯಿಂಟ್ಸ್ ಮಾಡಿಟ್ಕೊಳ್ಳಿ, ಪಾಯಿಂಟ್ಸ್ ಮಾಡಿಟ್ಟು ಓದ್ಕೊಳ್ಳಿ. ತುಂಬ ಇಂಪಾರ್ಟೆಂಟ್. ಬರೆದು ಬರೆದು ತೆಗೆಯೋದು ಮೆಮೊರೀಲಿ ಚೆನ್ನಾಗಿ ನೆನಪುಳಿಯುತ್ತೆ. Thank you so much.